ವೀಕ್ಷಕರೇ, A one Kannada news Haveri, ನಾನು ಬೀರೇಶ್ ಪೂಜಾರ್. ಮನೆ ವೀಕ್ಷಕರೇ, ರಾಜ್ಯಾದ್ಯಂತ ಅನ್ನದಾತರು ರೊಚ್ಚಿಗೆದ್ದು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಹಾಗೆ HAVERI ಜಿಲ್ಲೆಯ ರಾಣೆಬೆನ್ನೂರು ನಗರದ ಆ ರೈತ ಮುಖಂಡರು ಒಂದು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಕಾರಣ ಏನಂದರೆ, ಈ ಹಿಂದೆ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರು ಕೂಡ ರೈತರ ಬಗ್ಗೆ ಹಗುರವಾದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಅದರ ಬಗ್ಗೆ ಆಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವೈರಲ್ ಆದಂಥ ಒಂದು ವಿಡಿಯೋ ಆಗಿತ್ತದು. ಅದರ ಬಗ್ಗೆ ಆಕ್ರೋಶಗೊಂಡಂಥ ಇಡೀ ರಾಜ್ಯದ ಆ ರೈತ ಮುಖಂಡರು ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಶಿವಾನಂದ ಅವರು ಪದೇ ಪದೇ ಇಂಥ ಹೇಳಿಕೆಗಳನ್ನು ಕೊಡೋದ್ರಿಂದ ಆ ರೈತರಿಗೆ ನೋವಾಗುತ್ತೆ, ತಕ್ಷಣ ಅವರನ್ನು ಸಚಿವ ಸ್ಥಾನದಿಂದ ಕೆಳಗಿಳಿಸಬೇಕು, ಇಲ್ಲವಾದರೆ ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದರು. ಬನ್ನಿ ವೀಕ್ಷಕರೇ, ಹಾಗಾದರೆ ರೈತ ಮುಖಂಡರು ಹೇಳಿದ್ದನ್ನು ಕೇಳೋಣ.
ಅಂತೇಳಿ ಬಂದಿದ್ವಿ. ಶಿವಾನಂದ ಪಾಟೀಲರು ದೊಡ್ಡವರು, ಈ ಕರ್ನಾಟಕ ರಾಜ್ಯ ಆಳರು ಅವರು ಒಬ್ಬರ. ರೈತರನ್ನೋದು ಅವನಿಗೆ ಕಾಲಕ್ಕೆ ಕಸ ಆಗ್ಬಿಟ್ಟದ ಪಾಪ ಅವನಿಗೆ. ಯಾಕಂತ ದುಡ್ಡಿನ ಅಹಂಕಾರ, ಯಾವುದೋ ರಾಜ್ಯದಾಗ ಹೋಗಿ ಹೋಗಿ ದುಡ್ಡು ತೂರಿ ಮಜಾ ಮಾಡಿ ಬರ್ತಾದಾನ. ಬರಗಾಲ ಬೀಳಲಿ ಅಂತ ಹೇಳಿ ರೈತರು ಕೇಳ್ತಾರೆ, ಬರಗಾಲ ಬರಲಿ ಅಂತ ರೈತರು ಕೇಳ್ತಾರೆ. ಇವೆಲ್ಲ ಹೇಳಿಕೆ ಕೊಡೋದು, ಪದೇ ಪದೇ ಹೇಳಿಕೆ ಕೊಡೋದು, ಇದು ನಮಗೆ ನೋಡಿ ನೋಡಿ ಸಾಕಾಗ್ಬಿಟ್ಟತಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಿಂದೂ ಹೇಳಿದ್ವಿ ನಾವು, ಕರ್ನಾಟಕ ರಾಜ್ಯ ರೈತ ಸಂಘ ಹೇಳೈತಿ, ಅವ್ರಿಗೆ ಫಸ್ಟ್ ಇಮಿಡಿಯೇಟ್ಲಿ ಕಿತ್ತೊಗಿರಿ ಅಂತ ಹೇಳೈತಿ. ಅವ್ರು ಕೇಳಕ್ಕೆ ತಯಾರಿಲ್ಲ, ಇವ್ರು ಹೇಳಿಕೆ ಇಂಥವು ಬಿಡೋಕೆ ತಯಾರಿಲ್ಲ. ಬಟ್ ಒಂದು ಉದಾಹರಣೆ ಹೇಳ್ತೀನಿ, ನಮ್ಮದೇ ನಮ್ಮ ಜಿಲ್ಲೆ ಒಳಗೆ ಬೇಕಾದಂಥವ್ರು ಅದಾರ. ಈಗ ಸಂಬಂಧಪಟ್ಟ ನಮ್ಮ ರಾಣೆಬೆನ್ನೂರು ಶಾಸಕರು ರೈತರ ಬಗ್ಗೆ ಹೆಂಗೆ ಮಾತಾಡ್ತಾರೆ, ಹಂಗೆ ರೈತರು ಹಂಗೆ ಕುತ್ಕೊಂಡು ಕೇಳಬೇಕು ಅಂಥವು ಹೇಳಿಕೆ ಕೊಡ್ತಾರೆ. ಇಂಥವ್ರಿಗೆ ಸಚಿವ ಸ್ಥಾನ ಕೊಡ್ರಿ. ಹೋಗಿ ಹೋಗಿ ಯಾವುದೋ ಒಂದು ಅಡವಿ ದೇವನ್ನ ಹಿಡ್ಕೊಂಬಂದು ಕೊಟ್ರೆ ಆ ಅಡವಿ ದೆವ್ವ ಊರಾಗಿನ ದೆವ್ವನ್ನ ಓಡ್ಸಕ್ಕೆ ಹಚ್ಬಿಟ್ಟತ್. ಈಗ ಸಂಬಂಧಪಟ್ಟರು ದಡ ದಡ ತಗೊಂಡು ಕೆಳಗೆ ಇಳಿಸ್ಬೇಕು. ಇಳಿಸ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಇಲ್ಲ ಅಂದ್ರೆ ಆ ಮನುಷ್ಯನಿಗೆ ಕರೆ ಕಳಿದ್ರಿ ಕೇಳ್ತೀವಿ, ಏನು ಕರ್ನಾಟಕದಾನ ಏನು ಬೇರೆ ದೇಶದಾಗ ಅದಾನ ಅಂತ ಹೇಳಿ. ರೈತರ ಬಗ್ಗೆ ಕೀಳಾಗಿ ಮಾತಾಡೋದು. ಕರೆಂಟ್ ಫ್ರೀ, ಕರೆಂಟ್ ಫ್ರೀ ಏನು ಅವ್ರ ಮನಿಂದ ಕೊಡ್ತಾರೆ, ಬೀಜ ಫ್ರೀ ಅವ್ರ ಮನಿಂದ ಕೊಡ್ತಾರೆ. ಇವ್ರು ಓಡಾಡೋ ಕಾರ್ ನಮ್ದ ದುಡ್ಡು, ಇವ್ರು ಮಾಡೋದು ಐಶ್ವರ್ಯ ನಮ್ದ, ನಾವು ಕಟ್ಟಿದ ತೆರಿಗೆ ಹಣದಿಂದ ಮರೀತಾರೆ. ಮತ್ತು ನಮ್ಮ ಮೇಲೆ ಹೇಳಿಕೆ ಕೊಡೋಂಥ ಅವಶ್ಯಕತೆ ಏನೈತಿ ಇವ್ರದ್ದು? ಎಚ್ಚರ, ಮುಂದಿನ ದಿನಮಾನಗಳಲ್ಲಿ ಎಚ್ಚರ ಅಂತ ಹೇಳ್ತಾ ಇದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಈ ಒಂದು ಶಿವಾನಂದ ಪಾಟೀಲ್ ಅವರ ಹೇಳಿಕೆಯನ್ನು ಖಂಡಿಸಿ ನಾವಿವತ್ತು ಅವರ ಬಗ್ಗೆ ತೀವ್ರವಾದ ಒಂದು ಕಪ್ಪು ಬಟ್ಟೆ ಧರಿಸಿ ಅವರು ಈ ಒಂದು ಜಿಲ್ಲೆಗೆ ಬರದಂತೆ ನಾವು ತಡೆ ತಡೆಯನ್ನು ಮಾಡಲಿಕ್ಕೂ ಕೂಡ ನಮ್ಮ ರೈತ ಸಂಘ ಹಮ್ಮಿಕೊಂಡು ಹಮ್ಮಿಕೊಳ್ತಾ ಇದೆ. ಇಂಥ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಕೊಂತ ಹೋದ ಅಂಥ ಸಚಿವರು ನಮಗೆ ಅವಶ್ಯಕತೆ ಇಲ್ಲ. ನಮ್ಮಲ್ಲೇ ಆರು ಮಂದಿ ಸಚಿವರು ಅದ ಶಾಸಕರದಾರ, ಅವರಲ್ಲೇ ಯಾರನ್ನಾರು ಒಬ್ಬರು ಮಾಡಲಿಲ್ಲ. ಇವ್ನಿಗೆ ಏನು ಗೊತ್ತೈತಿ ಅಂತ ಮಾತಾಡ್ತಾನೆ ಇವನು. ಇಲ್ಲಿಗ ರೈತರ ಸ ಕಷ್ಟ ನಷ್ಟಗಳು ಇವನು ಅರ್ಥಕೊಂಡಾನ. ಇಂಥ ಸಚಿವರು ನಮಗೆ ಬೇಕಾಗಿಲ್ಲ. ಉಸ್ತುವಾರಿ ಸಚಿವ ಅವನು ಮೊದಲು ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಈಗ ರೈತರು ಬರಗಾಲ ಬರಬೇಕು ಅಂತ ಬಯಸ್ತಾರೆ ಅಂತ ಹೇಳ್ತಾನಲ್ಲ, ಇವ್ರು ಕೂಡ ಪುಡಿಗಾಸಿಗೆ ನಮ್ಮ ರೈತರು ಕಾಯ್ಕೊಂಡು ಕುಂತಿಲ್ಲ. ಇವತ್ತು ಬಿತ್ತನೆ ಮಾಡಿ ಐವತ್ತು ಸಾವಿರ ಗಂಟ್ಲೆ ಒಂದು ಎಕರೆಗೆ ತೆಗಿತಾರ. ಆದರೆ ಇವತ್ತು ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ಬರಗಾಲ ಬಿದ್ದಿರೋದ್ರಿಂದ ನಮ್ಮ ರೈತರಿಗೆ ತೊಂದರೆ ಆಗೈತಿ ಅಂತ ಇವ್ರನ್ನ ಪರಿಹಾರ ಕೊಡ್ರಿ, ವಿಮೆ ಹಾಕ್ರಿ ಅಂತ ಕೇಳ್ತಾರೆ ಹೊರತು ಇಂಥ ರಾಜಕಾರಣಿಗಳು ಈ ರೀತಿ ಉದ್ದಡ್ತನದ ಬಂಡ ಮಾತುಗಳನ್ನ ಆಡ್ಕೊಂತ ಹೋದ್ನೆ ಅಂದ್ರೆ ಇದು ಸಮಂಜಸ ಅಲ್ಲ. ಮುಂದೊಂದು ದಿನ ಮುಂದಿನ ಎಲೆಕ್ಷನ್ ಬರ್ ಬರೋಂಥ ಸಂದರ್ಭದೊಳಗೆ ಈ ಪಕ್ಷಕ್ಕೆ ಡ್ಯಾಮೇಜ್ ಮಾಡೋಂಥ ಕೆಲಸ ಇವ್ರು ಮಾಡಕ್ಕೆ ಹಚ್ಚಾರ. ಅವರು ಈ ಒಂದು ಮಾತಿನ ಪ್ರತಿಫಲವನ್ನು ಮುಂಬರುವ ಚುನಾವಣೆಯಾಗ ಎದುರಿಸ್ಬೇಕಾಗತಿ. ಆದಷ್ಟು ಮಟ್ಟಿಗೆ ಸಿದ್ದರಾಮಯ್ಯನವರು ಇಂಥ ಸಚಿವರನ್ನ ಮನೆಗೆ ಕಳಿಸಿ ಬೇರೆ ಯಾರಾದ್ರೂ ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸಚಿವರನ್ನ ಆಯ್ಕೆ ಮಾಡಬೇಕು. ಇವ್ರನ್ನ ತಕ್ಷಣವೇ ಕೆಳಗಿಳಿಸ್ಬೇಕು. ಮತ್ತು ಅವರು ಎಲ್ಲಿ ಬರ್ತಾರ ಅಲ್ಲಿ ಹೋಗಿ ನಮ್ಮ ರೈತ ಸಂಘಟನೆ ಕಪ್ಪು ಬಟ್ಟೆ ಧರಿಸಿ ಅವ್ರನ್ನ ತಡೆಯಂಥ ಕೆಲಸ ಮಾಡ್ತತಿ. ಆದ್ದರಿಂದ ನೀವೇನೇ ಮಾತಾಡ್ಬೇಕಾದ್ರೂ ಮೈ ಮ್ಯಾಗ ಎಚ್ಚರಿಸ್ಕೊಂಡು ಮಾತಾಡ್ರಿ. ಹಿಂದೊಂದು ಸಲ ಹೇಳಿಕೆ ಕೊಟ್ರಿ ನೀವು. ಈಗ ಎರಡು ತಿಂಗಳ ಹಿಂದ ರೈತ ಐದು ಲಕ್ಷ ಆಸೆಗಾಗಿ ಆತ್ಮಹತ್ಯೆ ಮಾಡಿಕೊಂತಾರ ಅಂತ ಹೇಳಿಕೆ ಕೊಟ್ರಿ. ಅವತ್ತು ಬಂದು ಕ್ಷಮೆ ಕೇಳಿ ಇಲ್ಲ ಮಾಧ್ಯಮರು ತಿರ್ಚಿದ್ರು ಅಂತ ಹೇಳ್ತೀರಿ ನೀವು. ಮಾಧ್ಯಮದವ್ರು ಯಾಕೆ ತಿರ್ಸಕ್ಕೆ ಹೋಕಾರ? ಅವ್ರಿಗೇನು ಹೊಟ್ಟೆ ಕಡಿತೈತಿ? ನೀವು ಮಾತಾಡಿರೋದು ಆ ಮಾತು, ಅವರು ಪ್ರದರ್ಶನಕ್ಕೆ ಬಿಟ್ಟಿರೋದು ಆ ಮಾತು. ಇದನ್ನು ಅರ್ಥ ಮಾಡ್ಕೋಬೇಕು. ಸಚಿವರು ಇನ್ನೊಂದ್ಸಲ ಈ ರೀತಿ ಹೇಳಿಕೆ ಕೊಟ್ರೆ ಯಾವುದೇ ಕಾರಣಕ್ಕೂ ರಾಜ್ಯ ರೈತ ಸಂಘ ಸಹಿಸೋದಿಲ್ಲ. ಇದನ್ನು ಸಿದ್ದರಾಮಯ್ಯನವರು ತೀವ್ರವಾದ ರೈತರ ಮ್ಯಾಗ ಕಾಳಜಿ ಇದ್ರೆ, ರೈತರ ಪರ ಇದ್ನೆ ಅಂದ್ರೆ ಇವತ್ತು ಅವ್ರನ್ನ ವಜಾಗೊಳಿಸಿ ಬೇರೆ ಸಚಿವರನ್ನ ಆಯ್ಕೆ ಮಾಡ್ಬೇಕು ಅವ್ರ ಸ್ಥಾನಕ್ಕಂತ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ. ಸರ್ಕಾರ ಎಚ್ಚೆತ್ತುಕೊಂಡು ಅವ್ರನ್ನ ಕೆಳಗಿಳಿಸಿ ರೈತರಿಗೆ ಈಗೇನು ಬಂದಿರತಕ್ಕಂಥ ಬರಗಾಲದ ಪರಿಹಾರವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಏಕೆಂತ ಒಂದೇ ಅಂದ್ರೆ ರೈತನ ಬಾಳು ಭಾಳ ಗಂಭೀರ ಆಗೈತಿ. ಎರಡೆರಡು ಸತಿ ಬಿತ್ತನೆ ಮಾಡಿ ಬೆಳೆ ಕಳ್ಕೊಂಡು ಬೀದಿಗೆ ಬಿದ್ದಾನ. ಇವ್ರಿಗೇನಾದ್ರೂ ಕಿಂಚಿತ್ತು ಮಾನ ಮರ್ಯಾದೆ ಇತ್ತು ಅಂದ್ರೆ ಕೂಡಲೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಒಂದಾಗಿ ಈ ರೈತರಿಗೆ ಬರ್ತಕ್ಕಂಥ ಪರಿಹಾರ ಹಾಗೂ ಸಂಪೂರ್ಣ ಬೆಳೆ ವಿಮೆನ ಈ ಕೂಡಲೇ ಹಾಕಿ ನಮ್ಮ ರೈತರಿಗೆ ಅವರು ಕೃತಜ್ಞತರಾಗಬೇಕಂತ ಈ ಸಂದರ್ಭದಾಗ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇವರು ತಾಲೂಕು HAVERI ಜಿಲ್ಲಾದೊಳಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತು ಶಿವಾನಂದ ಪಾಟೀಲ್ ಅವರು ರೈತರ ಬಗ್ಗೆ ಅವಹೇಳನಕಾರಿಗಳ ಹೇಳಿಕೆಯನ್ನು ಕೊಡ್ತಿದ್ದಾರೆ. ದಯವಿಟ್ಟು ಇದೇ ಮುಂದೆ ಇನ್ನು ಮುಂದೆ ಯಾವುದಾದ್ರೂ ಇವರು ಹೇಳಿಕೆಯನ್ನು ಕೊಟ್ರೆ ಅವ್ರ ಮನೆಗೆ ಹೋಗಿ ನಾವು ಠಿಕಾಣಿ ಹೂಡ್ಬೇಕಾಗತ್ತೆ. ಇವತ್ತು ರೈತರಂದ್ರೆ ದೇವ್ರ ಸಮಾನ ಅಂತ ಕಾಣ್ತಾರೆ ಜನಗಳಿಗೆ. ಜನಗಳು ಮತ್ತು ರೈತ ಸಂಘಟನೆ ಇನ್ನು ಮುಂದೆ ಈಗ ಮುಖ್ಯಮಂತ್ರಿಗಳಾದಂಥ ಶ್ರೀ ಎಂ ಸಿದ್ದರಾಮಯ್ಯನ ಅಣ್ಣನವ್ರಿಗೆ ನಾವು ಕೇಳ್ಕೊಳ್ಳೋದೇನೆಂದರೆ, ಇನ್ನು ಮುಂದೆ ಈ ಥರ ಆಗಬಾರ್ದು. ಅವ್ರನ್ನ ಜಜು ಜರೂರಾಗಿ ರಾಜೀನಾಮೆ ಕೊಟ್ಟು ನಮ್ಮ ಜಿಲ್ಲೆಯ ಶಾಸಕರಾದಂಥ ಎಲ್ಲ ಶಾಸಕರುಗಳಿಗೆ ಯಾವುದಾದ್ರೂ ಒಬ್ಬರಿಗೆ ಶಾಸಕರಿಗೆ ಒಂದು ಅವಕಾಶ ಮಾಡಿಕೊಟ್ರೆ ಇದ್ರ ಬಗ್ಗೆ ಅವರ ರೈತರ ಮಕ್ಕಳಿದಾರೆ, ಅವರೆಲ್ಲ ಬಿಸ್ನೆಸ್ರು. ಶಿವಾನಂದ ಪಾಟೀಲು ಮತ್ತು ಅವ್ರ ಸಂಗಡಿಗರು ಏನಾದ್ರಲ್ಲ ಅವರೆಲ್ಲ ಒಂದು ಉದ್ಯಮಿದಾರರು, ಅವ್ರಿಗೆ ಆ ಮಾಹಿತಿನೇ ಇಲ್ಲ ರೈತರ ಬಗ್ಗೆ. ನಮ್ಮ HAVERI ಜಿಲ್ಲಾದ್ರೊಳಗೆ ಯಾರಾದ್ರನ್ನ ಸಚಿವರನ್ನಾಗಿ ಮಾಡ್ಬೇಕನ್ನಂತ ಹೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಏನೇ ಬರ್ಲಿ, ಏನೇ ಬರ್ಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಡ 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 ಬೇಡ, ಬೆಂಕಿ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news, ಸದಾ ನಿಮ್ಮೊಂದಿಗೆ ನಾವು.